ಎಲ್ಲಿ ನೋಡಿದ್ರೂ ಮೋಸ ಮೋಸ ವಂಚನೆ ಇದನ್ನೇ ನೋಡ್ತಾ ಇದ್ದೀವಿ ಈ ಕಾಲದಲ್ಲಿ. ವೈಟ್ ಕಾಲರ್ಗಳಿಂದಲೇ ಮಹಾ ಮೋಸ ನಡೆದಿದೆ. ಸರ್ಕಾರದಿಂದಲೇ ಅಧಿಕಾರಿಗಳಿಂದಲೇ ಅನ್ನದಾತರಿಗೆ ವಂಚನೆ. ಸರ್ಕಾರ ಮತ್ತು ಅಧಿಕಾರಿಗಳಿಂದ ಅನ್ನದಾತರಿಗೆ ವಂಚನೆ ಆಗಿರುವಂತ ಒಂದು ಕತೆ ಇದು. hosadurga ರಾಗಿ ಖರೀದಿ ಕೇಂದ್ರದಲ್ಲಿ ರೈತರಿಗೆ ಮಹಾ ಮೋಸ ಆಗ್ತಾ ಇದೆ. chitradurga hosadurga ಪಟ್ಟಣದ ರಾಗಿ ಖರೀದಿ ಕೇಂದ್ರದಲ್ಲಿ ಆಗಿರುವಂತಹ ಮೋಸ. ಖರೀದಿ ಕೇಂದ್ರ ನಂಬಿ ಬಂದ ಅನ್ನದಾತರಿಗೆ ಆಫೀಸರ್ಸ್ ವಂಚನೆ ಮಾಡ್ತಾ ಇದ್ದಾರೆ. ಪ್ರತಿ ಕ್ವಿಂಟಾಲ್ ರಾಗಿಗೆ 100 ರೂಪಾಯಿ ವಸೂಲಿ ಮಾಡ್ತಿರೋ ಅಧಿಕಾರಿಗಳು. 50 ಕೆಜಿ ರಾಗಿ ಪ್ಯಾಕೆಟ್ಗೆ 1 ಕೆಜಿ, 1 ಕ್ವಿಂಟಲ್ಗೆ 2 ಕೆಜಿ. ಮೋಸ ಮೋಸ, ಎಲ್ಲ ಕಡೆ ಮೋಸ. chitradurga hosadurga ಪಟ್ಟಣದ ರಾಗಿ ಖರೀದಿ ಕೇಂದ್ರದಲ್ಲಿ ಸ್ಕ್ಯಾಮ್. ಖರೀದಿ ಕೇಂದ್ರ ನಂಬಿ ಬಂದ ಅನ್ನದಾತರಿಗೆ ವಂಚನೆ ಮಾಡ್ತಾ ಇದ್ದಾರೆ ಅಲ್ಲಿನ ಅಧಿಕಾರಿಗಳು. ಪ್ರತಿ ಕ್ವಿಂಟಾಲ್ ರಾಗಿಗೆ 100 ರೂಪಾಯಿ ವಸೂಲಿ ಮಾಡ್ತಾ ಇದ್ದಾರೆ ಅಧಿಕಾರಿಗಳು ಅನ್ನೋ ಆರೋಪ. 50 ಕೆಜಿ ರಾಗಿ ಪ್ಯಾಕೆಟ್ಗೆ 1 ಕೆಜಿ, 1 ಕ್ವಿಂಟಾಲ್ಗೆ 2 ಕೆಜಿ ಹೆಚ್ಚು ತೂಕ ಮಾಡಿ ಮೋಸ ಮಾಡ್ತಾ ಇದ್ದಾರೆ. 50 ಕೆಜಿ ರಾಗಿ ಪ್ಯಾಕೆಟ್ಗೆ 1 ಕೆಜಿ, 1 ಕ್ವಿಂಟಾಲ್ಗೆ 2 ಕೆಜಿ ಹೆಚ್ಚು ತೂಕ ಮಾಡಿ ಮೋಸ ಮಾಡ್ತಾ ಇದ್ದಾರೆ. ಒಂದು ಪ್ಯಾಕೆಟ್ಗೆ 50 ಕೆಜಿ 650 ಗ್ರಾಂ ತೂಕ ಮಾಡಬೇಕಾಗಿದ್ದ ಅಧಿಕಾರಿಗಳು ಇದೀಗ 51 ಕೆಜಿ 650 ಗ್ರಾಂ ತೂಕ ಮಾಡಿ ಮೋಸ ಮಾಡ್ತಾ ಇದ್ದಾರೆ. ಆಹಾರ ಅಭಿವೃದ್ಧಿ ನಿಗಮದ ಅಧ್ಯಕ್ಷ bg govindappa ಕ್ಷೇತ್ರದಲ್ಲೇ ಮೋಸ ಆಗಿರೋದಿದು.
ಅದೇ ತಂದ್ಕೊಡಕ್ಕೆ ಯಾರು ಅವ್ರ ಜೊತೆನೇ ಬರ್ಬೇಕು.
ಅವರೇ ಅಜ್ಜ ಬರ್ತಾರೆ.
ಹಾಂ, ಬರ್ತಾರೆ ಬರ್ತಾರೆ.
ಎಷ್ಟು ಹೇಳಿದಾರೆ ಅಮಲ್ ಇದು?
ಹಮಾಲಿದು ಅವ್ರನ್ನ ಕೇಳಬೇಕು.
ಅವರಾ? 50 ಹೇಳ್ತಾರೆ ಅವರು. 50 ರೂಪಾಯಿ.
ಇದು ಅಷ್ಟೇ ಮಾಡ್ಬಿಟ್ಟಿದ್ದಾರೆ. ಇಲ್ಲಿ ಹೊಸದುರ್ಗನೇ ಸಪ್ರೇಟ್ ಇದೆ.
ಹಾಂ, ಎಲ್ಲ ಕಡೆಗೆ ಒಂಥರ.
ಎಲ್ಲ ಒಂಥರ ಅವೆಲ್ಲ.
ಇದು 100 ರೂಪಾಯಿ, ನಿಮ್ಮದು 100 ರೂಪಾಯಿ.
ನಾವು ರಾಗಿ ತಗೊಂಬರ್ತಾ ಇದ್ದೀವಿ ಸರ್. ಹಮಾಲ್ರು ಅದ್ರ ಭಾರಿ ಅನ್ಯಾಯ ಮಾಡ್ತಾರೆ ಸರ್. ಸುಗ್ಗುನ್ ಸೂರಿ ಅಷ್ಟು ಸುರಿತಾರೆ, ಅಷ್ಟು ಚೀಲ್ಕ ಹಾಕ್ತಾರೆ. 51, 51.5 ತಂದೀವಿ. 51 ತಂದರೆ 50 ಕೆಜಿ ಕಮ್ಮಿ ಆಯ್ತು ನಮಗೆ 45 ಕ್ವಿಂಟಲ್ಗೆ. ಅದೇ ಕಮ್ಮಿ ಆಯ್ತು ಅಂದರೆ ಸುರಿತಾರೆ ಸರ್. ಅತ್ತ ಇತ್ತ ಪರುಡಿ ಆಗ್ತಾ ಇದ್ದಾವೆ. ಅವ ತೂಗ ಗುಡ್ಸ್ಕೊಳಕ್ ಬಿಡ್ತಾ ಇಲ್ಲ ನಮಗೆ. ಎಲ್ಲ ಅವರೇ ಗುಡಿಸ್ಕೊಂಡು ಒಟ್ಟಿಗೆ ಹಾಕ್ಯಂತಾರೆ ಅವರು. ಒಟ್ಟಿಗೆ ಸಾಯಂಕಾಲ ಹಂಚ್ಕೊಳೋದು. ಆಮೇಲೆ ದುಡ್ಡು ಒಂದು ಚೀಲಕ್ಕೆ 50 ರೂಪಾಯಿ ಕೊಡ್ತಾರೆ. ಯಾಕೆ ಕೊಡ್ಬೇಕು ಸರ್? ಒಂದು ಚೀಲಕ್ಕೆ 50 ರೂಪಾಯಿ ಕೇಳ್ತಾರೆ. ಒಂದು ಕ್ವಿಂಟಲಿ 100 ರೂಪಾಯಿ ಹೋಗುತ್ತೆ ಅವ್ರಿಗೆ. ಆಮೇಲೆ ಓಚರ್ ಇವ್ರು ಬರೆಯೋರು, ಇವ್ರು 1000 ರೂಪಾಯಿ 2,500 ಕೇಳ್ತಾರೆ ಸರ್. 2,500 3,000 ಇಸ್ಕೊಂಡ್ರು ಸರ್. ಇವೆಲ್ಲ ಅನ್ಯಾಯ ಅಲ್ವಾ ಸರ್? ಗೌರ್ಮೆಂಟ್ ಅಲ್ಲಿಂದ ಹಾಕಿ ಕೊಡಲ್ವಾ ಇವ್ರಿಗೆಲ್ಲ? ಮತ್ತೆ ಯಾಕೆ ಸರ್ ಕೊಡ್ಬೇಕು ನಾವು?
ಟ್ರೇಡರ್ ಎಷ್ಟು ತಗೊಂತಾರೆ?
ಟ್ರೇಡರು ತೂಕ ಕ್ವಿಂಟಲ್ ಲೆಕ್ಕದ ಮೇಲೆ ತಗೊಂತಾರೆ ಸರ್ ಅವರು. ಒಂದು ಕ್ವಿಂಟಲ್ಗೆ 100 ರೂಪಾಯಿ ಇವ್ರು ಬರ್ಕೊಂಡು ತಗೊಳೋರು ಅವರು 100 ರೂಪಾಯಿ ಅಮಲ್ರು ಒಂದು ಕ್ವಿಂಟಲ್ಗೆ. ಇದೆಲ್ಲ ಅನ್ಯಾಯ ಅಲ್ವಾ ಸರ್?
ಅದ್ರ ಜೊತೆಗೆ ರಾಗಿ ಬೇರೆ.
ರಾಗಿ ಬೇರೆ ಸರ್. ರಾಗಿ ಭಾಳ ಸೂರು ಮಾಡ್ತಾರೆ ಸರ್, ಭಾಳ ಅನ್ಯಾಯ ಮಾಡ್ತಾರೆ. 50 ಕೆಜಿ ಗಟ್ಟಲೆ ರಾಗಿ ಬೆಳೀತಾವೆ.
ಎಸ್, ನಮ್ಮ ರಿಪೋರ್ಟರ್ ರಾಜಶೇಖರ್ ಸಂಪರ್ಕದಲ್ಲಿದ್ದಾರೆ. ರಾಜಶೇಖರ್, ನಿಜಕ್ಕೂ ದೊಡ್ಡ ಅನ್ಯಾಯ ಇದು. ಅಂದ್ರೆ ಖರೀದಿ ಕೇಂದ್ರ ನಂಬಿ ಬಂದಂತ ಏನು ರೈತರಿಗೆ ಈ ರೀತಿಯಾಗಿ ಅನ್ಯಾಯ ಮಾಡೋದು ಎಷ್ಟು ಸರಿ? ಅಂದ್ರೆ ಅನ್ಯಾಯದಲ್ಲಿ ಕೇವಲ ಈ ಮೋಸ ಮಾಡ್ತಾ ಇರೋದು ಹಮಾಲ್ರ ಅಥವಾ ಅಲ್ಲಿನ ಸಂಬಂಧಪಟ್ಟಂತ ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗಿದ್ದಾರಾ?
ಎಸ್ ರಾಮ್, ಪ್ರಮುಖವಾಗಿ ಆಹಾರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ bg govindappa ಅವರ ಸ್ವಂತ ಕ್ಷೇತ್ರದಲ್ಲೇ ನಿಜಕ್ಕೂ ಹಗಲು ದರೋಡೆ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಅನ್ನವನ್ನ ಬೆಳೆದಂತಹ ಅನ್ನದಾತನಿಗೆ ನಿಜಕ್ಕೂ ಕೂಡ ಮೋಸ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಏನು ಸರ್ಕಾರ ಈಗಾಗಲೇ ಆರಂಭಿಸಿದಂತಹ ಖರೀದಿ ಕೇಂದ್ರ ಏನಿದೆ, raagi kharidi kendra ಕುಲ್ಲಂ ಕುಲ್ಲ ಬ್ರಹ್ಮಾಂಡ ಭ್ರಷ್ಟಾಚಾರವೇ ನಡೀತಾ ಇದೆ ಅನ್ನೋದಕ್ಕೆ ಆ ಒಂದು ವಿಡಿಯೋ ಸಾಕ್ಷಿ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಇಲ್ಲಿ ಬಂದಂತಹ ರಾಗಿ ಬೆಳೆಗಾರರಿಗೆ ನಿತ್ಯವೂ ಕೂಡ ಅಧಿಕಾರಿಗಳು ಪ್ರತಿ ನಿತ್ಯವೂ ಕೂಡ ಹೆಚ್ಚುವರಿಯಾಗಿ ತೂಕವನ್ನ 1 ಕೆಜಿ ಹೆಚ್ಚುವರಿಯಾಗಿ ತೂಕವನ್ನ ಮಾಡುವ ಮೂಲಕವಾಗಿ ರಾಗಿಯಲ್ಲೂ ಕೂಡ ಅವರಿಗೆ ಮೋಸವನ್ನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಪ್ರತಿ ಒಂದು ಕ್ವಿಂಟಾಲ್ಗೆ 100 ರೂಪಾಯಿ ಟ್ರೇಡಿಂಗ್ ಚಾರ್ಜ್ ಅಂತ ತೆಗೆದುಕೊಂಡು ಪ್ರತಿ ಕ್ವಿಂಟಾಲ್ಗೂ ಕೂಡ ರೈತರಿಗೆ ಮೋಸವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಹಮಾಲರು ಕೂಡ ಹೆಚ್ಚುವರಿಯಾಗಿ ಹಣವನ್ನ ಈ ಒಂದು ಬೇಡಿಕೆಯನ್ನ ಇಟ್ಟು, ಡಿಮ್ಯಾಂಡ್ ಅನ್ನ ಇಟ್ಟು ಹಣವನ್ನ ಸಂಗ್ರಹ ಮಾಡಿ ಒಟ್ಟಿನಲ್ಲಿ ಅಧಿಕಾರಿಗಳು ಹಮಾಲರು ನಿಜಕ್ಕೂ ಕೂಡ ರೈತರನ್ನ ರಕ್ತವನ್ನ ಹೀರ್ತಾರೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ hosadurgaದಂತಹ ಒಂದು ಸಿರಿಧಾನ್ಯಗಳ ನಾಡು ಅಂತಾನೆ ಫೇಮಸ್ ಆದಂತಹ hosadurgaದಲ್ಲಿ ಈ ರೀತಿಯಾದಂತಹ ಒಂದು ರೈತರಿಗೆ ಮೋಸ ಆಗ್ತಾ ಇರತಕ್ಕಂಥದ್ದು ನಿಜಕ್ಕೂ ಕೂಡ ರೈತ ಸಮುದಾಯದ ಆಕ್ರೋಶಕ್ಕೆ ಕಾರಣವಾಗಿದೆ. ಇದೆಲ್ಲದಕ್ಕೂ ಕೂಡ ನೇರವಾಗಿ ಆಹಾರ ಇಲಾಖೆಯ ಅಧಿಕಾರಿಗಳು ಹಾಗೂ ಅಲ್ಲಿ ಕೆಲಸ ಮಾಡ್ತಕ್ಕಂತಹ ಹಮಾಲರೇ ಕಾರಣ ಅಂತಾನೆ ಹೇಳ್ಬೋದು. ಪ್ರತಿ ನಿತ್ಯವೂ ಕೂಡ ಲಕ್ಷ ಲಕ್ಷ ಹಣವನ್ನ ಹಗಲು ದರೋಡೆ ಮಾಡ್ತಾ ಇದ್ರು ಕೂಡ ಹಿರಿಯ ಅಧಿಕಾರಿಗಳು ಹಾಗೂ ಆಹಾರ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂತಹ bg govindappa ಅವರು ಕಣ್ಮುಚ್ಚಿ ಕೂತಿರೋದು ನಿಜಕ್ಕೂ ಕೂಡ ಆಶ್ಚರ್ಯದ ಸಂಗತಿ ಅಂತಾನೆ ಹೇಳ್ಬೋದು Ram.
Okay okay okay, thank you Rajashekhar ತಮ್ಮೆಲ್ಲ ಮಾಹಿತಿಗಾಗಿ.
ಅವರಾ 50 ಹೇಳ್ತಾರೆ ಅವರು. 50 ರೂಪಾಯಿ.
ಅಷ್ಟೇ ನಾಲ್ಬಟ್ಗಾರ ಇಲ್ಲಿ hosadurgaನೇ ಸಪ್ರೇಟ್ ಇದೆ.
ಹಾಂ, ಎಲ್ಲ ಕಡೆಗೆ ಒಂಥರ.
ಹ್ಞೂ, ಇಲ್ಲೇ ಒಂಥರ ಅವೆಲ್ಲ.
ಹ್ಞೂ, ಇದು 100 ರೂಪಾಯಿ, ನಿಮ್ಮದು 100 ರೂಪಾಯಿ.
ಅಂತ ನಾನು ಅವ್ನು ದುಡ್ಡಿರೋ ಪಡ್ದ ಎಷ್ಟು ಕ್ವಿಂಟಲ್ 35, ನಾನು 20. ಏನು
ಬರ್ಕೊಡ್ತಾನ ನೋಡೋಣ ನೀನು ರಾಗಿ.
ಇದ್ರ ಬಗ್ಗೆ ಮಾತನಾಡೋದಕ್ಕೆ ರೈತರು ಮಲ್ಲಿಕಾರ್ಜುನ್ ಅಂತ ಹೇಳಿ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ನಮಸ್ಕಾರ.
ನಮಸ್ಕಾರ ಸರ್.
ಏನು ಸಮಸ್ಯೆ ಆಗ್ತಾ ಇದೆ ನಿಮಗೆ?
ಸರ್, raagi kharidi kendradalli ಬಹಳ ರೈತರಿಗೆ ಅನ್ಯಾಯ ಆಗ್ತೈತಿ.
ಹಾಂ,
ಅದ್ರ ಬಗ್ಗೆ ನಾವು ಸಾಕಷ್ಟು ಸಾರಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ವಿ, ಮತ್ತೆ ಜಿಲ್ಲಾ ಆಹಾರ ಅಧಿಕಾರಿಗಳಿಗೂ ನಾವು ಮನವಿ ಕೊಟ್ಟಿದ್ವಿ. ಆದರೂ ಏನು ಅವರು ಸರಿಯಾದ ಕ್ರಮ ತಗಂತ ಇಲ್ಲ
ಅಲ್ಲ, ಅಲ್ಲಿ ನಿಮಗೆ ಏನು ಯಾವ ರೀತಿಯಾಗಿ ವಂಚನೆ ಮಾಡ್ತಾ ಇದ್ದಾರೆ ಅಂತ ಫಸ್ಟು?
ಸರ್. ಅದೇ ತೂಕದಲ್ಲಿನೂ ಒಂದೊಂದು ಕೆಜಿ ಜಾಸ್ತಿ ಇದು ಮಾಡ್ತಾ ಇದಾರೆ.
ಹಾಂ,
ಆಮೇಲೆ ಈ ನಾವು ಏನು ಈ ಶಾಂಪಲ್ ರಾಗಿ ಅಂತ ಅದು ಸ್ವಲ್ಪ ಎಲ್ಲ ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ ಎತ್ಕೊಂತ ಇದ್ದಾರೆ.
ಹ್ಞೂ,
ಅದನ್ನ ಪ್ರಶ್ನೆ ಮಾಡಂಗೆ ಇಲ್ಲ. ಪ್ರಶ್ನೆ ಮಾಡಿದ್ರೆ ಹಮಾಲರು ರೈತರ ಮೇಲೆ ಒಬ್ಬ ರೈತರು ಒಬ್ರು ಇಬ್ರು ಮೂವರು ಬಂದು ಒಬ್ರಿಬ್ರು ಬರ್ತಿರ್ತಾರೆ, ಅದ್ರ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದು.
ಹಾಂ ಹಾಂ ಸರ್. ಇಲ್ಲ ಅಂತ ಅದು ರಾಗಿ ಒಂಚೂರು ಸ್ವಲ್ಪ ಇದಾದ್ರೂ ಏ ಇಲ್ಲ ಅದನ್ನ ತಗೊಳೋದಿಲ್ಲ, ಇದನ್ನ ರಿಜೆಕ್ಟ್ ಅಂತಂತ ಹೇಳ್ಬಿಡ್ತಾರೆ.
ಹ್ಞೂ
ರೈತರಿಗೆ ಎದುರಿಸ್ಬಿಟ್ಟು ಆ ರೈತರು ಅಕಸ್ಮಾತ್ ಅದನ್ನ ಎದುರಿಸ್ತಾರೆ.
ಹ್ಞೂ ಹ್ಞೂ
ಅವ್ರು ಏನನ್ನ ಅಷ್ಟು ಇಷ್ಟು ದುಡ್ಡು ಇಸ್ಕೊಂಡು ಮತ್ತೆ ಅದೇ ರಾಗಿ ತಗಂತಾರೆ.
ಹ್ಞೂ ಹ್ಞೂ ನೋಡಿ,
ಹಾಂ, ಈ ಥರ ಎಲ್ಲ ಆಗ್ತೈತೆ ಸರ್.
ಸೊ ಈ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ, ಯಾರಿಗೂ ಕಣ್ ಕಾಣಿಸ್ತಾ ಇಲ್ವಾ ಹಾಗಾದ್ರಲ್ಲಿ?
ಸರ್, ಎಲ್ಲ ಸಾಕಷ್ಟು ಮನವಿ ಮಾಡಿದೀವಿ, ಎಲ್ಲ ಮಾಡಿದ್ರು ಅದು ಅದು ಹಂಗೆ ನಡೀತಾ ಇತ್ತು ಸರ್ ಅದು.
ಹ್ಞೂ, ಹಾಂ, ಯಾರು ಸರ್ ಅಲ್ಲಿ ಮೇಲ್ವಿಚಾರಕರು ಅಂತ ಯಾರೂ ಇರಲ್ವಾ ಅಲ್ಲಿ?
ಹ್ಞೂ ಸರ್, ಅದೇ ಜಿಲ್ಲಾ ಫುಡ್ DD ಅವ್ರಿಗೆ ನಾವು ಸಾಕಷ್ಟು ಮನವಿ ಹೇಳಿದ್ವಿ. ಅವ್ರು ಹೋದ್ರೆ ಅವರು ಮನವಿ ಕೊಟ್ಟಾಗ ಒಂದಿನ ಹೋಗ್ತಾರೆ, ಅಲ್ಲಿ ನೋಡ್ತಾರೆ, ಮತ್ತೆ ತಿರ್ಗಾ ಅದೇ ದಿನ ಅದೇ ಕತೆ.
ಹ್ಞೂ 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 Okay okay sir, thank you guarantee news ಜೊತೆಗೆ ಮಾತನಾಡಿದ್ದಕ್ಕೆ.
ಹ್ಞೂ.
ಆದರೆ ಈ ವಿಚಾರವನ್ನು guarantee news ಫಾಲೋ ಅಪ್ ಮಾಡುತ್ತೆ. ಜೊತೆಗೆ ಇಷ್ಟೆಲ್ಲ ಅನ್ಯಾಯ ಆಗ್ತಾ ಇದೆ, ಅಲ್ಲೇ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ಎಲ್ಲರೂ ಕಣ್ಮುಚ್ಚಿ ಕೂತ್ಕೊಂಡಿದ್ದಾರೆ ಅಂತ ಅಂದರೆ ಇದರಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳ ಒಂದು ಕೈವಾಡ ಕೂಡ ಇರುತ್ತೆ ಅಂತಾನೆ ಅರ್ಥ.